ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ.
ಕಾಣದೂರಿಗೆ ಪಯಣವನ್ನು ಬೆಳೆಸಿಯೇ ಬಿಟ್ಟರಲ್ಲ ನಮ್ಮೆಲ್ಲ ಅಗಲಿದ ದಿವ್ಯ ಚೇತನಕ್ಕೆ ಗೌರವವನ್ನು ಕೆಲವೇ ಕ್ಷಣಗಳಲ್ಲಿ ನುಡಿ ನಮನ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸುವರಿದ್ದೇವೆ. ನಮ್ಮ ಬಿಲ್ಲವ ಸಂಘದ ಅಧ್ಯಕ್ಷರು ಸುರೇಶ್ ಎಸ್ ಪೂಜಾರಿಯವರು ಇವರನ್ನು ಹೆಸರೇಳಿ ಕರೆದಿದ್ದೇ ಇಲ್ಲ, ಅಧ್ಯಕ್ಷರೇ ಏನು ಕಾರ್ಯಕ್ರಮ ಆಗ್ತಾ ಇದೆ ಅಂತ ಕೇಳುವಂತಹದ್ದು.
ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗಿಂದು ಕೇಳುತ್ತಿದೆ. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗಿಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನ್ನೇ ಚಿಂತಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಲ್ಲಿರುವುದೋ ಅದು, ನೋಡಬಲ್ಲೆನೆ ಒಂದು ದಿನ, ಅದರೊಳು ಸೇರಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿರುವುದಂತೆ. ಸುನಿಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ನಾನಂತೆ, ಮುನ್ನೀರಂತೆ ಅಪಾರವಂತೆ ಕಾಣಬಲ್ಲೆನೆ ಒಂದು ದಿನ ಅದರೊಳು ಕರಗಲಾರೆನೆ ಒಂದು ದಿನ ಕಾಣದ ಕಡಲಿಗೆ
ದಿವ್ಯಾತ್ಮ ಸುರೇಶ್ ಎಸ್ ಪೂಜಾರಿಯವರ ಭಾವಚಿತ್ರಕ್ಕೆ ನಾವು ಪುಷ್ಪ ನಮನವನ್ನು ಸಲ್ಲಿಸಿದ್ದೇವೆ. ಅಶೋಕ್ ಪೂಜಾರಿಯವರನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ ಆರಂಭಿಕ ನುಡಿ ನಮನಕ್ಕಾಗಿ.
ಹಂಬಲಿಸಿದೆ ಮನ.
ನೂರಾರು ಉದ್ಯಮಿಗಳನ್ನು ಬೆಳೆಸಿದ, ಸಾವಿರಾರು ಮಂದಿಗೆ ಉದ್ಯೋಗವನ್ನು ನೀಡಿದ, ಲಕ್ಷಾಂತರ ಮಂದಿಗೆ ಆಶ್ರಯದಾತರಾಗಿದ್ದ ಸುರೇಶ್ ಪೂಜಾರಿ ಅವರು ಇನ್ನು ನೆನಪು ಮಾತ್ರ. ಶ್ರೀ ಸುಬ್ಬ ಪೂಜಾರಿ ಮತ್ತು ಶ್ರೀಮತಿ ದೊಡ್ಡಮ್ಮರ ಮೂರನೆಯ ಮಗನಾಗಿ ಜನಿಸಿದ ಸುರೇಶ್ ಎಸ್ ಪೂಜಾರಿ ಅವರದ ಕುಟುಂಬ ತುಂಬ ಬಡತನದಲ್ಲಿ ಇತ್ತು. ಜೀವನ ನಿರ್ವಹಣೆಯ ಕಷ್ಟ ಸಾಧ್ಯವಾದ ಆ ಕಾಲಘಟ್ಟದಲ್ಲಿ ವಿದ್ಯೆ ಎಂಬುದು ಕನಸಿನ ಮಾತಾಗಿತ್ತು. ಇಂಥ ಸಂದರ್ಭದಲ್ಲಿ ತಮ್ಮ ಅಣ್ಣನವರ ಸಹಾಯದಿಂದ ಮಾಯಾನಗರಿ ಮುಂಬೈಗೆ ತೆರಳಿ ಕೆಲಸವನ್ನು ಪ್ರಾರಂಭಿಸ್ತಾರೆ. ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಅದರಲ್ಲಿ ತೃಪ್ತಿಯನ್ನು ಹೊಂದಿರತಕ್ಕಂಥ ಸುರೇಶ್ ಪೂಜಾರಿ ಅವರು ಆವಾಗಲೇ ಅಲ್ಲಿಯೇ ವಿದ್ಯೆಯನ್ನು ಕಲೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬೇರೆ ಕಡೆ ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡಿದ್ದು ಸಾಕು, ತಾನು ಏನಾದ್ರು ಸಾಧನೆ ಮಾಡಬೇಕು ಅನ್ನೋ ಚಿಂತನೆಯೊಂದಿಗೆ ತಮ್ಮ ಸ್ನೇಹಿತರ ಸಹಾಯದಿಂದ ಚೌಪಟ್ಟಿಯಲ್ಲಿ ಒಂದು ಸಣ್ಣ ಹೋಟೆಲನ್ನು ಪ್ರಾರಂಭಿಸ್ತಾರೆ. ಆ ಹೋಟೆಲ್ ಹೆಸರು ಸುಖ್ ಸಾಗರ್ ಆಗಿತ್ತು. ಇವತ್ತು ಸುಖ್ ಸಾಗರ್ ಅನ್ನೋದು ರಾಜ್ಯ ಮತ್ತು ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುಗಳಿಸಿದೆ. ಅವರು ಹೆಸರಿಟ್ಟ ಆ ಸಾಗರ್ ಅನ್ನುವುದು ಹೋಟೆಲ್ ಉದ್ಯಮದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಅದರಲ್ಲೂ ಸಹ ಕರಾವಳಿ ಭಾಗದ ಕನಸನ್ನು ಹೊತ್ತ ಅದೆಷ್ಟೋ ಯುವಕರು ಮುಂಬಯಿಯ ಮಾಯಾನಗರಿಗೆ ತೆರಳಿ ಸುಖಸಾಗರದಲ್ಲಿ ಕೆಲಸವನ್ನು ಮಾಡಿ ಅಲ್ಲಿ ಅನುಭವವನ್ನು ಗಳಿಸಿ ತಮ್ಮದೇ ಆದ ಸ್ವಂತ ಉದ್ಯಮೆಯನ್ನು ಕಟ್ಟಿಕೊಂಡು ಸುರೇಶ್ ಪೂಜಾರಿ ಅವರ ನೆನಪಾರ್ಥ ಸಾಗರ್ ಅನ್ನುವ ಹೆಸರನ್ನು ಇಟ್ಕೊಂಡು ಅದೆಷ್ಟೋ ಜನಗೆ ಜನರುಗಳಿಗೆ ಬೆಳಕಾಗಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಗೌರವಾನ್ವಿತರೇ, ಸುರೇಶ್ ಪೂಜಾರಿ ಅವರು ಕೇವಲ ಹೋಟೆಲ್ ಉದ್ಯಮವನ್ನಲ್ಲ, ಅವರೊಬ್ಬರು ಕವಿ ಆಗಿದ್ರು. ಅವರು ತಮ್ಮ ಬಿಡುವಿನ ಸಂದರ್ಭದಲ್ಲಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಮತ್ತು ನಮ್ಮ ಪರಂಪರೆಯನ್ನ ಬಿಂಬಿಸ್ತಕ್ಕಂಥ ಅದೆಷ್ಟೋ ಪುಸ್ತಕಗಳನ್ನು ಓದ್ತಾ ಇದ್ರು. ಕೇವಲ ಓದುವುದು ಮಾತ್ರ ಅಲ್ಲ, ಅದರಲ್ಲಿರುವ ಪ್ರಾಮುಖ್ಯತೆಯನ್ನ ತಾವೊಂದು ಪುಸ್ತಕದಲ್ಲಿ ಬರೆದಿಟ್ಕೊಂಡು ತನ್ನ ಸ್ನೇಹಿತರ ಜೊತೆಗೆ ಆ ವಿಷಯಗಳನ್ನು ಚರ್ಚೆ ಮಾಡತಕ್ಕಂಥ ವ್ಯಕ್ತಿತ್ವವನ್ನು ಸುರೇಶ್ ಪೂಜಾರಿ ಅವರು ಬೆಳೆಸಿಕೊಂಡಿದ್ರು. ಕೇವಲ ಬೆಳೆಸಿಕೊಂಡಿದ್ದು ಮಾತ್ರವಲ್ಲವೇ, ತಾನು ಸಹ ಬೇರೆಯವರ ಜೊತೆ ಚರ್ಚೆ ಮಾಡಿ ಸಲಹೆ ಸೂಚನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಅವರೊಬ್ಬರು ದೊಡ್ಡ ದೇವಭಕ್ತರಾಗಿದ್ದರು. ಎಲ್ಲ ದೇಶ ವಿದೇಶಗಳ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿನ ಸ್ಥಳದ ಪರಂಪರೆಯನ್ನ ತಿಳಿದು ಮತ್ತೊಬ್ಬರಿಗೆ ಸಲಹೆಯನ್ನು ಕೊಟ್ಟು, ನೀವು ಸಹ ಆ ದೇವಸ್ಥಾನಗಳಿಗೆ ಭೇಟಿ ಕೊಡಿ, ನಮ್ಮ ಪುರಾತನ ಸಂಸ್ಕಾರ ಸಂಸ್ಕೃತಿಯನ್ನ ಬಿಂಬಿಸತಕ್ಕಂಥ ತಾಣಗಳಿಗೆ ಭೇಟಿ ಕೊಡಿಯನ್ನ ಭೇಟಿ ಕೊಟ್ಟು ಅಲ್ಲಿನ ವಿಚಾರವನ್ನ ತಿಳಿಯಿರಿ ಅನ್ನುವ ಸಲಹೆಯನ್ನ ಅದೆಷ್ಟೋ ಯುವಕರಿಗೆ, ಉದ್ಯಮೆದಾರರಿಗೆ ಕೊಟ್ಟಿದ್ದಾರೆ. ಉದಾಹರಣೆಗೆ, ಒಂದು ಐದು ವರ್ಷ ಹಿಂದೆ ಅವರು ಊರಿಗೆ ಬಂದಾಗ, ಅಧ್ಯಕ್ಷರೇ, ನೀವಿಲ್ಲಿ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿದ್ದೀರಿ ಯಾಕೆ ಕೇಳಿದರು. ಸರ್, ನಾನು ಸುಮಾರು ವರ್ಷದಿಂದ ಒಂದು ಸತಿ ಹೋಗಿದ್ದೆ, ನಾನು ಅದೊಂದು ದೇವಸ್ಥಾನಕ್ಕೆ ಹೋಗಿಲ್ಲ, ಬಾ ಹೋಗಿ ಬರುವ ಅಂತ ಹೇಳಿದರು. ಯಾಕಂತ ಹೇಳಿದರೆ ಊರಿಗೆ ಬಂದಾಗ ಹತ್ತಿರದ ದೇವಸ್ಥಾನಕ್ಕೆ ಹೋಗದೆ ಅವರು ವಾಪಸ್ ಹೋಗ್ತಾ ಇರಲಿಲ್ಲ ಆಯಿತು. ಈ ದೇಶ ಕಂಡ ಕೆಲವೇ ಕೆಲವು ದಾನಿಗಳಲ್ಲಿ ಸುರೇಶ್ ಪೂಜಾರೊಬ್ಬರು. ಇವತ್ತು ಯಾರ ಯಾರಾದರೂ ಸ್ವಲ್ಪ ದಾನ ಧರ್ಮ ಮಾಡ್ತಾರೆ ಅಂದ್ರೆ ಎಲ್ಲೋ ಒಂದು ಸಣ್ಣ ರೀತಿಯ ಸ್ವಾರ್ಥ ಎದ್ದು ಕಾಣುತ್ತೆ. ಆದರೆ ಸುರೇಶ್ ಪೂಜಾರಿ ಅವರ ಆ ದಾನ ಧರ್ಮದಲ್ಲಿ ಕಿಂಚಿತ್ತು ಸ್ವಾರ್ಥ ಇದ್ದಿಲ್ಲ.
ಅವರದ್ದು ಒಂದೇ, ಬಡ ಜನರಿಗೆ ವಿದ್ಯೆಯನ್ನು ಕೊಡಬೇಕು, ಅವರಿಗೆ ತನ್ನಿಂದ ಆದಷ್ಟು ಸಹಾಯವನ್ನು ಮಾಡಬೇಕು, ಅವರು ಏಳಿಗೆಯನ್ನು ಕಂಡು ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನೋದು ಅವರ ಚಿಂತನೆಯಾಗಿತ್ತು. ನಾನು ಮತ್ತು ನಮ್ಮ ಪ್ರೇಮಾನ್ ಡಾಕ್ಟರ್ ಅವರನ್ನ ಸುಮಾರು ಸರ್ತಿ ಭೇಟಿ ಮಾಡಿದಾಗ ಅವ್ರದ್ದು ಒಂದೇ ಆಸೆ ಆಗಿತ್ತು. ನಾನು ಕೆಲವು ವರ್ಷಗಳಿಂದ ವಿದ್ಯಾರ್ಥಿ ವೇತನ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿದ್ದೀನಿ ಅಶೋಕ್ ಪೂಜಾರಿ ಅವರೇ, ಅದು ಯಾವ ಕಾರಣಕ್ಕೂ ನಿಲ್ಲಬಾರ್ದು, ಅದನ್ನು ನೀವು ಮುಂದುವರಿಸ್ಕೊಂಡು ಹೋಗಬೇಕು ಅಂತ. ಹಾಗೆ ಅವರ ಕನಸಿನ ಕೂಸಾದ ಹೆಮ್ಮಾಡಿಯಲ್ಲಿ ಅವರು ಜಾಗವನ್ನು ತೆಗೆದುಕೊಂಡಿದ್ರು. ಆ ಜಾಗದಲ್ಲಿ ಸಮಾಜದ ಬಡ ಮಕ್ಕಳಿಗೆ ಉಪಯೋಗವಾಗತಕ್ಕಂತಹ ಒಂದು ವಿದ್ಯಾಸಂಸ್ಥೆಯನ್ನು ಮಾಡಿ ನನ್ನ ನೆನಪನ್ನು ನೀವು ಸಾರ್ಥಕಗೊಳಿಸಬೇಕು ಅಂತ ಹೇಳಿದರು. ಅಂತಹ ದೂರದೃಷ್ಟಿ ಇರ್ತಕ್ಕಂತಹ, ಸಮಾಜದ ಬಗ್ಗೆ ಎಲ್ಲ ಸಮಾಜವನ್ನು ಗೌರವಿಸ್ತಕ್ಕಂಥ ಸುರೇಶ್ ಪೂಜಾರಿ ಅವರು ಇನ್ನು ನೆನಪು ಮಾತ್ರ. ಅಗಲಿದ ಆ ದಿವ್ಯ ಚೇನ ಚೇತನಕ್ಕೆ ಭಗವಂತನು ಚಿರಶಾಂತಿಯನ್ನು ಕೊಡಲಿ. ಅವರನ್ನು ನಂಬಿರ್ತಕ್ಕಂಥ ಅವರ ಕುಟುಂಬಸ್ಥರಿಗೆ, ಅವರ ಅಪಾರ ಬಂಧು ವರ್ಗ ಬಳಗಕ್ಕೆ ಆ ನೋವನ್ನು ಮರೆಯುವಂಥ ಶಕ್ತಿಯನ್ನು ಪರಮಾತ್ಮ ನೀಡಲಿ ಅಂತ ಶುಭವನ್ನು ಹಾರೈಸಿ ಈ ಸಂದರ್ಭದಲ್ಲಿ ಇದೇ ವೇದಿಕೆಯಿಂದ ಅವರಿಗೆ ನುಡಿನಮನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಹರಿ ಓಂ.
ಅಗಲಿದ ದಿವ್ಯಚೇತನ ಸುರೇಶ್ ಪೂಜಾರಿಯವರೊಂದಿಗಿನ ನೆನಪಿನ ಬುತ್ತಿಯನ್ನು ನಮ್ಮ ಮುಂದೆ ತೆರೆದಿಟ್ಟಂತಹ ನುಡಿನಮನವನ್ನು ಸಲ್ಲಿಸಿರುವಂತಹ ಅಧ್ಯಕ್ಷರಿಗೆ ವಂದಿಸಿಕೊಳ್ಳುತ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬೈಂದೂರು ಕ್ಷೇತ್ರದ ಜನನಾಯಕರು ಎಂ ಎಲ್ ಎ ಆಗಿರುವಂತಹ ಗುರುರಾಜ್ ಗಂಟಿಹೊಳೆ ಸರ್ ಅವರು. ಅವರನ್ನು ಪುಷ್ಪ ನಮನಕ್ಕಾಗಿ ಬರಮಾಡಿಕೊಳ್ಳುತ್ತಿದ್ದೇವೆ. ಮುಂದಿನ ನುಡಿನಮನಕ್ಕಾಗಿ ನಮ್ಮೆಲ್ಲರ ಮಾರ್ಗದರ್ಶಕರು ಸುರೇಶ್ ಎಸ್ ಪೂಜಾರಿಯವರೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದವರು, ದೀನದಲಿತರ ಆಶಯ ಬಿಂದುವಾಗಿ ಸುರೇಶ್ ಪೂಜಾರಿಯವರು ಏನು ನಡೀತಾರೋ ಅದೇ ದಾರಿಯಲ್ಲಿ ನಡೆಯುವವರು ನಮ್ಮ ಹೆಮ್ಮೆಯ ಗೋಪಾಲ ಪೂಜಾರಿ ಸರ್ ತಮ್ಮನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ನುಡಿ ನಮನವನ್ನು ಸಲ್ಲಿಸುವರೆ.
ಸುರೇಶ್ ಎಸ್ ಪೂಜಾರಿಯವರು ನಮ್ಮನ್ನು ಅಗಲಿ ನಾಳೆ ದಿನ ಮಾರಸ್ವಾಮಿಯಲ್ಲಿ ವೈಕುಂಠ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಮುಂಚಿತವಾಗಿ ಅವರು ಕಟ್ಟಿ ಬೆಳೆಸಂಥ ಈ ಒಂದು ಸಂಸ್ಥೆಯಲ್ಲಿ ಇವತ್ತು ಬಿಲ್ಲವ ಸಮಾಜದ ಅವರ ಆಶೆ ಏನಿತ್ತು, ಆಶೆ ಇದ್ದಂತೆ ಇವತ್ತು ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ನಮ್ಮ ಸಂಘದ ಅಧ್ಯಕ್ಷರು ನುಡಿ ನಮನ ಸಲ್ಲಿಸುವಾಗ ಹೇಳಿದರು, ಸುರೇಶ್ ಪೂಜಾರಿ ಅವರು ನಡೆದು ಬಂದ ದಾರಿ, ಅವರ ಸಮಾಜದ ಸಮಾಜಮುಖಿ ಕಾರ್ಯಕ್ರಮ, ಇದೆಲ್ಲವನ್ನು ಅವರ ಮಾತಿನಲ್ಲಿ ಹೇಳಿದ್ದಾರೆ. ನಾನೇನಾದ್ರು ಇಲ್ಲಿ ಈ ವೇದಿಕೆ ಮೇಲೆ ನಿಂತು ಮಾತಾಡೋದಿದ್ರೆ ನನ್ನ ಭಾವವರು ಶಂಕರ್ ಪೂಜಾರಿ ಅವರು ನನ್ನನ್ನು ಅವರ ಹೋಟ್ಲಲ್ಲಿ welcome ಅಂತ ಇತ್ತು, ಚೌಪಾಟಿ ಸುಖಸಾಗರ ಪಕ್ಕದಲ್ಲಿ. ಆ ಹೋಟೆಲಲ್ಲಿ ಚಹಾ ಮಾಡಲಿಕ್ಕೆ ನನ್ನನ್ನು ಸೇರಿಸಿದರು. ಅವ್ರು ಯಾವಾಗಲೂ ಆ ಹೋಟ್ಲಲ್ಲಿ ಬಂದು ಬಾಬು ಶಿವ ಪೂಜಾರಿಯವರ ಮ್ಯಾನೇಜ್ಮೆಂಟ್ ನೋಡ್ತಾಯಿದ್ರು, ಬಂದು ಟೀ ಕುಡಿದು ನಮ್ಮನ್ನೆಲ್ಲ ಮಾತಾಡ್ಸ್ತಿದ್ರು. ಸಾಯಂಕಾಲ ಆ ಚೌಪಾಟಿ ಸುಖಸಾಗರಲ್ಲಿ ಹೋಗಿ ಆ ಜ್ಯೂಸ್ ಹೋಗುವ ರೀತಿ, ಅಲ್ಲಿ ಗ್ರಾಹಕರನ್ನ ಮಾತಾಡಿಸೋ ರೀತಿಯಿಂದ ನಾವೆಲ್ಲ ಅವರ ಹೋಟೆಲ್ ವಿದ್ಯೆಯನ್ನು ಕಲ್ತವು. ಆವತ್ತು ನಮಗೆ ಒಂದು ವ್ಯಾಪಾರ ಮಾಡಲಿಕ್ಕೆ ಅವರು ಒಂದು ಪ್ರೇರಣೆಯಾಗಿದ್ದರು. ನಮ್ಮಂಥ ಲಕ್ಷಾಂತರ ಯುವಕರು ಹೋಟೆಲ್ ಉದ್ಯಮ ಮಾಡಲಿಕ್ಕೆ ಆಗ್ತದನ್ನು ತೋರಿಸಿಕೊಟ್ಟ ಪಿತಾಮಹ ಅವರು. ಅಂತಹ ಪಿತಾಮಹವರ ಕೈ ಕೆಳಗೆ ಕೆಲಸ ಮಾಡಿ ನಾನೊಬ್ಬ ಹೋಟೆಲ್ ಉದ್ಯಮಿಯಾಗಿ ನಾಲ್ಕು ಬಾರಿ ಶಾಸಕನಾಗಿ ಈ ಜಾಗದಲ್ಲಿ ನಿಲ್ಲಬೇಕಾದ್ರೆ ಅವರ ಅಪಾರವಾದ ಕೊಡುಗೆ ನಮ್ಮ ಮೇಲೆ ಇದ್ದದ್ರಿಂದ ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನು ಧೈರ್ಯ ತುಂಬಿ ಹೆದರಬೇಡ, ನಾನು ಸಹಾಯ ಮಾಡ್ತೇನೆ ಅನ್ನುವ ಮಾತನ್ನು ಹೇಳಿ ಧೈರ್ಯ ತುಂಬಿದ ಒಬ್ಬ ಪುಣ್ಯಾತ್ಮರು ನಮ್ಮನ್ನು ಇವತ್ತು ಅಗಲಿದ್ದಾರೆ. ಬಹುಶಃ ಅವರು ಈ ಸಂಘ ಕಟ್ಟಬೇಕಾದ್ರೆ ಅವರು ಮುಂದೆ ಬರ್ದಿದ್ರೆ ನಮ್ಮ ಬಿಲ್ಲವ ಸಮಾಜದ ಈ ಮಟ್ಟದಲ್ಲಿ ಬೆಳೀತಾ ಇರಲಿಲ್ಲ. ಯಾರೇ ಅಧ್ಯಕ್ಷರಾದರೂ ಸಹ ಸದಾ ಈ ಕಾರ್ಯ ಈ ಸಂಘದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲ ಮಾರ್ಗದರ್ಶನ ಕೊಟ್ಕೊಂಡು ಬಂದವರು. ಬಹುಶಃ ಇವತ್ತು ನಮ್ಮನ್ನು ಅಗಲಿರ್ಬೋದು, ಆದರೆ ನಾನಿವತ್ತು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ, ಇದೇ ಸುರೇಶ್ ಎಸ್ ಪೂಜಾರರು ಇದೇ ಕುಟುಂಬದಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬರಬೇಕು. ನಮ್ಮ ಸಮಾಜಕ್ಕೆ ಒಂದು ದಾರಿದೀಪ ತೋರಿಸುವಂಥ ಶಕ್ತಿ ಅವ್ರು ಇಲ್ಲದೆ ಇದ್ರೂ ಸಹ ಅವರ ಆತ್ಮ ಈ ಸಂಘದಲ್ಲಿ ಸದಾ ನೋಡ್ಕೊಂಡಿರುತ್ತೆ. ನಮಗೆ ಮಾರ್ಗದರ್ಶಕರಾಗಿದ್ದು ದಾರಿನ ತೋರ್ತಾರ ನಂಬಿಕೆಯಿಂದ ಇವತ್ತು ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವ್ರ ಮಕ್ಕಳು ಸಹ ಬಹುಶಃ ಇಲ್ಲಿ ಮೊನ್ನೆ ದಿನ ನಾನು ಅವ್ರಿಗೆ ಹೇಳಿದೆ, ಇಲ್ಲಿ ಅಶೋಕ್ ಪೂಜಾರಿ ಅವರೇ, ತಾವು ಬಾಡಿ ಇಲ್ಲಿ ಇಟ್ಟು ನಾವು ಅಲ್ಲಿ ಕರ್ಕೊಂಡು ಹೋಗ್ಬೇಕಾಗತ್ತೆ, ತಾವೆಲ್ಲ ಅರೇಂಜ್ಮೆಂಟ್ ಮಾಡಿ ಅಂದರೆ ಅಶೋಕ್ ಪೂಜಾರಿ ಬೆಳಗ್ಗೆ ಒಳಗೆ ನಮ್ಮ ಸಮಾಜದ ಎಲ್ಲ ಮುಖಂಡ ಸೇರಿಸಿ ಇಲ್ಲೂ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಮನೆಗೆ ಕರ್ಕೊಂಡು ಹೋಗುವಂಥ ಕೆಲಸ ಆಗಿದೆ. ತಾವು ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ, ಅವರ ಕುಟುಂಬಕ್ಕೆ ತುಂಬಲಾರದ ನಷ್ಟ ಆಗಿದೆ, ನಮ್ಮ ಸಮಾಜಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅದೆಲ್ಲವನ್ನು ಭರಿಸುವಂಥ ಶಕ್ತಿ ಭಗವಂತ ಕರುಣಿಸಲಿ ಅಂತ ಪ್ರಾರ್ಥಿಸಿ, ಅವರು ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ.
ಸುರೇಶ್ ಪೂಜಾರಿ ಅವರ ಕುಟುಂಬಸ್ಥರೇ, ಇಲ್ಲಿಗೆ ಆಗಮಿಸಿದಂಥ ಅವರೆಲ್ಲ ಹಿತೈಷಿ ಬಂಧುಗಳೇ, ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ ಅಂತ ಹೇಳ್ತಾರೆ. ಹುಟ್ಟಿದವ ಒಂದು ದಿವಸ ಸಾಯಲೇಬೇಕು. ಆದರೆ ಹುಟ್ಟು ಮತ್ತು ಸಾವಿನ ಎಡೆಯಲ್ಲಿ ಆ ವ್ಯಕ್ತಿ ಯಾವ ರೀತಿ ಜೀವನವನ್ನು ನಡೆಸಿದ್ದಾನೆ ಅದು ಪ್ರಾಮುಖ್ಯ. ಸುರೇಶ್ ಪೂಜಾರಿ ಅವರ ಹತ್ರ ಸಮಾಜದಲ್ಲಿ ಎತ್ತಿ ತೋರಿಸುವಂಥ ಅನೇಕ ಸದ್ಗುಣಗಳಿತ್ತು. ಆ ಸದ್ಗುಣಗಳಿಂದಾಗಿ ಇವತ್ತು ಸುರೇಶ್ ಪೂಜಾರಿ ಅವರು ದೇವಾಧೀನರಾದರೂ ಕೂಡ ಅವರ ಒಂದು ವ್ಯಕ್ತಿತ್ವ ಈ ಸಮಾಜದಲ್ಲಿ ಶಾಶ್ವತವಾಗಿ ಉಳಿಯುವಂಥ ಒಂದು ವ್ಯಕ್ತಿತ್ವವನ್ನು ಅವರ ಜೀವನ ಉದ್ದಕ್ಕೂ ಕೂಡ ಅವರು ನಡೆಸಿದ್ದಾರೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಕರ್ಮಣ್ಯೇ ವಾದಿಕಾ ರಸ್ತೆ ನಾಬಲಿ ಗತಾಚಲ ಅಂತ ಹೇಳ್ತಾರೆ. ಕರ್ಮವನ್ನು ಮಾಡುವಂಥದ್ದು ನಿನ್ನ ಕರ್ತವ್ಯ, ಫಲಾಪೇಕ್ಷೆ ಮಾಡೋದು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಯಾವ ಫಲಾಪೇಕ್ಷೆಯೂ ಕೂಡ ಇಲ್ಲದೆ ತನ್ನ ಕಠಿಣ ಶ್ರಮದಿಂದ ಬೊಂಬಾಯಿ ಅಂತ ಊರಿಗೆ ಹೋಗಿ ಇಡೀ ಉಡುಪಿ ಈ ಕುಂದಾಪುರದ ಹೆಸರನ್ನ ಬೊಂಬಾಯಿಯಲ್ಲಿ ಅಚ್ಚಳಿಯದೆ ಉಳಿಯುವಂಥ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟಂಥವರು ಸುರೇಶ್ ಪೂಜಾರಿ ಅವರು. ಹೋಟೆಲ್ ಉದ್ಯಮದಲ್ಲಿ ನಾನು ಬೆಳೆಯುವುದು ಮಾತ್ರ ಅಲ್ಲ, ಇವತ್ತು ಸಮಾಜ ಈ ಭಾಗದ ಅನೇಕ ಜನರಿಗೆ ಒಂದು ಆಶ್ರಯದಾತರಾಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಿರಂತರವಾದಂಥ ಯಾರೂ ಕೂಡ ಕೊಡದಂಥ ರೀತಿಯ ಕೊಡುಗೆಯನ್ನು ಕೊಟ್ಟಂಥ ವ್ಯಕ್ತಿತ್ವ ಸುರೇಶ್ ಪೂಜಾರಿದು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಅನೇಕ ಈ ಭಾಗದಲ್ಲಿ ಅಂದಿನ ಸಂದರ್ಭದಲ್ಲಿ ಹೆಚ್ಚಿನ ಅಂಶ ಬಡತನ ಅನ್ನುವಂಥದ್ದು ತಾಂಡವಾಡುವಂಥ ಸಂದರ್ಭದಲ್ಲಿ ಸಮಾಜದ ಎಲ್ಲ ಜನರನ್ನು ಕೂಡ ಇವತ್ತು ಒಟ್ಟು ಸೇರಿಸುವುದರ ಮುಖಾಂತರ ಉದ್ಯೋಗವನ್ನು ಕೊಟ್ಟಂತ ಹಿನ್ನೆಲೆ, ಹೆಚ್ಚಿನ ಅಂಶ ವೃತ್ತಿಯನ್ನು ಕೊಟ್ಟಂಥದ್ದು. ಅವರ ಜೀವನದಲ್ಲಿ ಲಕ್ಷಾಂತರ ಜನರಿಗೆ ವೃತ್ತಿ ಕೊಡುವಂಥ ಕೆಲಸ ಕಾರ್ಯವನ್ನು ಏನು ನಡೆಸಿದ್ದಾರೆ, ಅವರ ಹೋಟೆಲ್ ಉದ್ಯಮದಲ್ಲಿ ಇರ್ಬೋದು, ಅವರ ಪ್ರೇರೇಪಣೆಯಿಂದ ಪ್ರಾರಂಭ ಆದಂಥ ಹೋಟೆಲ್ ಉದ್ಯಮಗಳಿರ್ಬೋದು. ಇದಕ್ಕೆ ಇವತ್ತು ಹೆಚ್ಚಿನ ಅಂಶ ಸುರೇಶ್ ಪೂಜಾರಿ ಅವರು ಪ್ರಥಮ ಸ್ಥಾನದಲ್ಲಿ ಇವತ್ತು ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ತತ್ವ ಏನಿದೆ, ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅನ್ನುವಂಥ ಸಂದೇಶ ಏನಿದೆ, ಅದಕ್ಕೆ ಅನುಗುಣವಾಗಿ ಜೀವನವನ್ನು ನಡೆಸಿದಂಥವರು. ಜಾತಿ, ಧರ್ಮ, ಭೇದ ಯಾವುದು ಕೂಡ ವ್ಯತ್ಯಾಸಗಳಿರಲಿಲ್ಲ. ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ನೋಡುವಂಥ ಮನೋಭಾವ ಇತ್ತು. ಬಡವರ ಬಗ್ಗೆ ಮಹಾತ್ಮ ಗಾಂಧಿಯವರು ಒಂದು ಮಾತನ್ನು ಹೇಳಿದ್ದಾರೆ, ಬಡವ ಬಡವ ಎಂದು ದೂರ ಜರಿದಿರು, ಅವನ ಹೃದಯದಲ್ಲಿ ಭಗವಂತನ ದೇಗುಲ ಇದೆ ಅಂತ ಹೇಳಿ. ಅದನ್ನು ನಿಜವಾಗಿ ಅರ್ಥೈಸಿಕೊಂಡಂಥವರು ಸುರೇ ಸುರೇಶ್ ಪೂಜಾರರು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಬಡವರ ಕತ್ತಲೆಯಲ್ಲಿ ಇದ್ದಂಥ ಬಡವರ ಜೀವನವನ್ನ ಬೆಳಕಿಗೆ ಕೊಂಡೋಗುವಂಥ ಕೆಲಸ ಕಾರ್ಯವನ್ನ ಸುರೇಶ್ ಪೂಜಾರಿ ಅವರು ಅಗ್ರಸ್ಥಾನದಲ್ಲಿ ಇವತ್ತು ನಿಂತಿದ್ದಾರೆ. ಅದೇ ರೀತಿಯಲ್ಲಿ ಸಂಘಟನೆ, ಹೆಚ್ಚಿನ ಅಂಶ ನಾನು ಪುತ್ತೂರಲ್ಲಿ ಶಾಸಕನಾಗಿದ್ದೆ. ಆ ಸಂದರ್ಭದಲ್ಲಿ ಇಲ್ಲೇ ಹೊಸದಾಗಿ ನಿರ್ಮಾಣ ಆದಂಥ ಬಿಲ್ಲವ ಭವನವನ್ನ ಇವತ್ತು ಹೊಸದಾಗಿ ನಿರ್ಮಾಣ ಮಾಡಿ ಅದರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸುತ ಜನಾರ್ದನ ಪೂಜಾರಿ ಅವರನ್ನು ಕೂಡ ಬರಮಾಡಿಸಿ ಉದ್ಘಾಟಿಸುವಂತ ಒಂದು ಅವಕಾಶ ಸಿಕ್ಕಿತ್ತು. ಹೆಚ್ಚಿನ ಅಂಶ ಕಲ್ಯಾಣಪುರದಿಂದ ಹಿಡಿದು ಬೈಂದೂರು ಕಟ್ಟ ಕಡೆಯವರೆಗೆ ಕೂಡ ಇವತ್ತು ಸುರೇಶ್ ಪೂಜಾರಿ ಅವರ ಅಪೂರ್ವವಾದಂಥ ಕೊಡುಗೆಗಳಿತ್ತು. ಇವತ್ತು ಸಂಘಟನೆಗೆ ಸಾಕಷ್ಟು ರೀತಿ ಒತ್ತು ಕೊಟ್ಟು ಅಂದಿನ ಸಮಯದಲ್ಲಿ ಸಂಘಟನೆ ಅಂತ ಹೇಳಿದ್ರೆ ಕುಂದಾಪುರ ಅನ್ನುವಂಥ ಬಿಲ್ಲವ ಸಂಘ ಅನ್ನುವಂಥ ರೀತಿಯಲ್ಲಿ ಎತ್ತಿ ತೋರಿಸಿದಂಥವರು ಸುರೇಶ್ ಪೂಜಾರಿ ಅವರು. ಆ ಸಂಘಟನೆ ಬರೇ ಸಂಘಟನೆಯಾಗಿ ಮಾತ್ರ ಉಳಿದಿಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ವಿದ್ಯಾರ್ಜನೆ ಸ್ವತಂತ್ರ ಆಗಿರಿ ಅನ್ನುವಂಥ ಸಂದೇಶಕ್ಕೆ ಅನುಗುಣವಾಗಿ ಯಥಾವತ್ತಾಗಿ ಅದನ್ನು ಪಾಲನೆ ಮಾಡಿದರೆ ಅದು ಸುರೇಶ್ ಪೂಜಾರಿ ಅವರ ನೇತೃತ್ವದಲ್ಲಿ ಇವತ್ತು ಪಾಲನೆ ಆಗುವಂಥ ಅವಕಾಶ ಇತ್ತು. ವಿದ್ಯಾಭ್ಯಾಸಕ್ಕೋಸ್ಕರ ಈ ಭಾಗದಲ್ಲಿ ವೃತ್ತಿಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಒಂದು ಅಪೂರ್ವವಾದಂಥ ಒಂದು ಕೊಡುಗೆಯನ್ನು ಕೊಟ್ಟಂತ ಒಂದು ವ್ಯಕ್ತಿ ಇದ್ರೆ ಅದು ಸುರೇಶ್ ಪೂಜಾರಿ ಅವರು. ಇವತ್ತು ಅಂಥ ವ್ಯಕ್ತಿತ್ವ ಅದು ಬರೇ ಒಂದು ಸಮಾಜಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ಬಿಲ್ಲವ ಸಮಾಜಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ. ಎಲ್ಲ ಸಮಾಜದವರನ್ನು ಕೂಡ ಒಟ್ಟಾಗಿ ಕೊಂಡೋಗುವಂತ ಕೆಲಸ ಕಾರ್ಯವನ್ನ ತನ್ನ ಜೀವನ ಉದ್ದಕ್ಕೂ ಕೂಡ ಸುರೇಶ್ ಪೂಜಾರಿ ಅವರು ನಡೆಸಿಕೊಟ್ಟಿದ್ರು. ಅದು ಹೋಟೆಲ್ ಉದ್ಯಮನೇ ಇರ್ಬೋದು, ಬೊಂಬೈ ಅಂತ ಊರಲ್ಲಿ ನಮ್ಮ ಊರಿನವರು ಅಲ್ಲಿ ಮಾಡುವಂಥ ಹೋಟೆಲ್ ಉದ್ಯಮಕ್ಕೆ ಪ್ರೇರೇಪಣೆ ಕೊಡುವಂಥ ಕಾರ್ಯಕ್ರಮಗಳಿರ್ಬೋದು, ಸಮಸ್ತರಿಗೂ ಕೂಡ ಒಂದು ಆಶ್ರಯದ ದಾತರಾಗಿ ಕೆಲಸ ಕಾರ್ಯ ಮಾಡುವಂಥ ಅವಕಾಶಗಳಿತ್ತು. ಅಂಥ ವ್ಯಕ್ತಿತ್ವ ನಾವು ಇವತ್ತು ಕಳ್ಕೊಂಡಿದ್ದೇವೆ. ಹೆಚ್ಚಿನ ಅಂಶ ಬದುಕು ಅಂತ ಹೇಳಿದ್ರೆ ಸುರೇಶ್ ಪೂಜಾರಿ ಅವರ ರೀತಿಯಲ್ಲಿ ಬದುಕಬೇಕು, ಸಮಾಜಮುಖಿಯಾಗಿ ಬದುಕಬೇಕು, ನನಗೋಸ್ಕರ ಮಾತ್ರ ಬದುಕುವಂಥದ್ದಲ್ಲ, ಸಮಾಜಕ್ಕೋಸ್ಕರ ನಾವು ಬದುಕಬೇಕು ಅಂತೇಳಿ ಅದನ್ನು ಎತ್ತಿ ತೋರಿಸಿದಂಥವರು ಸುರೇಶ್ ಪೂಜಾರಿ ಅವರು. ನಮ್ಮ ಮೇಲೆ ಬಹಳಷ್ಟು ಪ್ರೀತಿ ವಿಶ್ವಾಸಗಳು. ಹೆಚ್ಚಿನ ಅಂಶ ನಾನು ಪುತ್ತೂರಿನಂಥ ಊರಿನಿಂದ ಈ ಊರಿಗೆ ಲೋಕಸಭಾ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥ ಸಮಯದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತವರು ಶ್ರೀಯುತ ಸುರೇಶ್ ಪೂಜಾರಿ ಅವರು. ಅವರ ಆಶೀರ್ವಾದದಿಂದಾಗಿ, ಅವರು ಇವತ್ತು ಅವರ ನೇತೃತ್ವದಿಂದಾಗಿ ನಾನು ಐದು ವರ್ಷಗಳ ಕಾಲ ಲೋಕಸಭಾ ಸದಸ್ಯನಾಗಿ ಕೆಲಸ ಕಾರ್ಯ ಮಾಡುವಂಥ ಅವಕಾಶಗಳು ಸಿಕ್ತು. ಇಂತಹ ಸಮಯದಲ್ಲಿ ನನ್ನ ಹಾಗೆ ಎಷ್ಟೋ ಜನರು ಇವತ್ತು ಗೋಪಾಲ್ ಪೂಜಾರಿ ಅವರು ಹೇಳಿದರು, ಅದೇ ರೀತಿಯಲ್ಲಿ ಎಷ್ಟೋ ಜನರಿಗೆ ಇವತ್ತು ಜನಪ್ರತಿನಿಧಿ ಆಗುವಂಥ ಅವಕಾಶಕ್ಕೆ ಬೆಂಬಲವನ್ನು ಕೊಟ್ಟಂಥವರು ರಾಜಕೀಯ ಕ್ಷೇತ್ರದಲ್ಲಿ ಕೂಡ, ಯಾರೇ ರಾಜಕೀಯ ಕ್ಷೇತ್ರದಲ್ಲಿ ಇಲ್ಲಿ ಯಾವುದೇ ಪಕ್ಷ ಇರಲಿ, ಅವರಿಗೆಲ್ಲರಿಗೂ ಕೂಡ ಬೆಂಬಲವನ್ನು ಕೊಟ್ಟು ಒಂದು ಆತ್ಮಸ್ಥೈರ್ಯವನ್ನು ಕೊಡುವಂಥ ರೀತಿ ಕೆಲಸ ಕಾರ್ಯವನ್ನ ಸುರೇಶ್ ಪೂಜಾರಿ ಅವರು ಹಮ್ಮಿಕೊಳ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರ ಶ್ರೀಮತಿಯವರು, ಅವರ ಮಕ್ಕಳು, ಅವರ ಕುಟುಂಬಸ್ಥರು ಅವರೆಲ್ಲರಿಗೂ ಕೂಡ ಇವತ್ತು ಕಷ್ಟ, ದುಃಖ, ನೋವು ಆಗುವಂಥ ಸಮಯದಲ್ಲಿ ಅದನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಅವರ ಅವರ ಹೆಸರು ಅಜರಾಮರವಾಗಿ ಇರಲಿ. ಅವರ ಹೆಸರನ್ನ ಉಳಿಸುವಂತ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಒಂದು ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡ್ರೆ ಅದಕ್ಕೆ ಇವತ್ತು ನಾನು ಕೂಡ ತಮ್ಮ ಜೊತೆಯಲ್ಲಿ ಇರ್ತೇನೆ. ಶಾಶ್ವತವಾಗಿ ಉಳಿಯುವಂತ, ಅವರ ಹೆಸರು ಉಳಿಯುವಂತ ಕೆಲಸ ಕಾರ್ಯಕ್ಕೆ ಬಿಲ್ಲವ ಸಂಘ ಚಾಲನೆಯನ್ನು ಕೊಡಬೇಕು. ಅದೇ ರೀತಿಯಾಗಿ ಸಮಸ್ತ ಊರಿನ ಸಮಸ್ತ ಬಾಂಧವರು ಕೂಡ ಅದಕ್ಕೆ ಚಾಲನೆ ಕೊಡುವಂತ ಅವಕಾಶಗಳಾಗಲಿ. ಅವರ ಹೆಸರು ಯಾವತ್ತೂ ಕೂಡ ಎದ್ದು ಕಾಣುವಂತ ರೀತಿಯಲ್ಲಿ ಶಾಶ್ವತವಾಗಿ ಅದನ್ನು ನಡೆಸುವಂತ ಕೆಲಸ ಕಾರ್ಯ ಕೂಡ ಚಾಲನೆ ಸಿಗ್ಲಿ ಅಂತೇಳಿ ಆಶಿಸಿಕೊಂಡು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ ಅಂತ ಪ್ರಾರ್ಥಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ.
ಅವರ ಜೀವನದಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿ ಈಗಾಗಲೇ ಹಿರಿಯರಾದಂಥ ವಿನಯ್ ಕುಮಾರ್ ಸೊರ್ಕೆ ಅವರು, ಗೋಪಾಲ್ ಪೂಜಾರಿ ಅವರು, ಹಾಗೆ ಸಂಘದ ಅಧ್ಯಕ್ಷರು ಬಹಳಷ್ಟು ಹೇಳಿದ್ದಾರೆ. ಹಾಗೆ ಸುರೇಶ್ ಪೂಜಾರಿ ಅವರು ಮನುಷ್ಯ ಹುಟ್ಟಿದ ಮೇಲೆ ಹುಟ್ಟು ಸಾವಿನ ಮಧ್ಯದಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳುವಂಥದ್ದು ಪ್ರಮುಖವಾದಂಥದ್ದು. ಯಾವುದೇ ಒಬ್ಬ ಮನುಷ್ಯ ಇರ್ಬೋದು, ಆದರೆ ತನ್ನ ಜೀವನದಲ್ಲಿ ಏನು ಮಾಡಿದ್ದಾನೆ ಅಂತೇಳಿ ಖಂಡಿತ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಸುರೇಶ್ ಪೂಜಾರಿ ಅವರು. ಯಾಕಂತ ಹೇಳಿದ್ರೆ ಈಗಾಗಲೇ ಗೋಪಾಲ್ ಪೂಜಾರಿ ಅವರು ಹೇಳಿದರು, ನನ್ನಂಥ ಎಷ್ಟೋ ಜನ ಗೋಪಾಲ್ ಪೂಜಾರಿ ಅಂತಾರೆ ಎಷ್ಟೋ ಜನ ಯುವಕರನ್ನು ಮುಂಬೈಗೆ, ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಉದ್ಯಮದಲ್ಲಿ ಮುಂದೆ ಬರುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಸುರೇಶ್ ಪೂಜಾರಿ ಅವರು ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ ಅಂತ ಹೇಳುವಂಥದ್ದು ಬಹಳಷ್ಟು. ಯಾಕಂತ ಹೇಳಿದ್ರೆ ವಿದ್ಯೆ ಇರ್ಬೋದು, ಹಾಗೆ ವ್ಯವಹಾರದಲ್ಲಿರ್ಬೋದು, ಎಲ್ಲ ರೀತಿಯಲ್ಲೂ ಎಲ್ಲ ರಂಗದಲ್ಲಿ ಎಲ್ಲರನ್ನೂ ಮುಂದೆ ತೆಗೆದುಕೊಂಡು ಹೋಗಿ ಈ ಒಂದು ಸಮಾಜಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಂಥ ಮಹಾನ್ ವ್ಯಕ್ತಿ. ಆದ್ರಿಂದ ಅವರ ಈ ಒಂದು ಸಾವು ಅಂತ ಹೇಳುವಂಥದ್ದು ಖಂಡಿತ ಇಡೀ ಸಮಾಜಕ್ಕೆ ಅಲ್ಲದೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಖಂಡಿತವಾಗಿ ನೋವಿನ ಸಂಗತಿ. ಅವರ ಆದರ್ಶಗಳು ಖಂಡಿತ ತಮ್ಗೆಲ್ರಿಗೂ ಸಹಕಾರಿಯಾಗಲಿ. ಮುಂದಿನ ದಿನಗಳಲ್ಲಿ ಅವರ ಆದರ್ಶ ಅವರ ಕುಟುಂಬ ಇರ್ಬೋದು, ಅಥವಾ ಅವರ ಹೆಂಡತಿ ಮಕ್ಕಳಿರ್ಬೋದು, ಅಥವಾ ಅವರ ಸಮಾಜ ಇರ್ಬೋದು, ಎಲ್ಲರೂ ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಮುಂದೆ ಬರಬೇಕು ಅಂತ ಹೇಳಿ ನಾನು ಈ ಸಂದರ್ಭ.
Thank you for this Billava organization for organizing such a lovely tribute to my dad, Suresh Subba Pujari. As most of you have probably experienced his enigmatic charisma and his ever-loving personality towards the Billava community. He was a proud Billava and did not leave any opportunity to serve, help and encourage the Billava community. Suresh Pujari, through the Billava community, has already sought social and economic progress through education, entrepreneurship, and various with various social organizations. Suresh Pujari always championed women's rights and education, especially of the girl child. He always created jobs for the Billava community, directly or indirectly, so that many oil lamps at many homes were burned and many kitchens fed many mouths. My brother Bharat and I have been advised by my dad to look after the Billava community, and we are very much, we very much intend to take it forward to greater heights with your support and my dad's blessings.
All of you have attended today's program to pay respects to my father. My brother and I thank you along with the Hosamani family. Thank you very much. Jai Shri Ram.
ಅದೇ ರೀತಿ ಮುಂಬೈಗೆ ಹೋದಾಗ ಮುಂಬೈಯಲ್ಲಿ ಒಂದು ಛಾಪಿದೆ, ಬೆಂಗಳೂರಿನಲ್ಲಿ ಒಂದು ಛಾಪಿದೆ. ಏನು ಕೇಳಿದರೆ ಕರಾವಳಿ ಗುರು ಅಂತೇಳಿ ಹೇಳಿ. ಅದು ಹೇಗೆ ಕೇಳಿದರೆ ಇಂಥ ಮಹಾನ್ ವ್ಯಕ್ತಿಗಳ ಶ್ರಮ, ವ್ಯಕ್ತಿತ್ವ ಇದರಿಂದಾಗಿ ಅದು ನಿರ್ಮಾಣ ಆಗಿರ್ತದೆ. ಇವರ ಅನಾರೋಗ್ಯ ಮತ್ತು ಇತ್ತೀಚಿನ ಸುದ್ದಿ ಇದೆಲ್ಲವೂ ಕೇಳಿದಾಗ ನಾನು ಒಂದಷ್ಟು ಜನ ಹಿರಿಯರನ್ನ ಮಾತಾಡಿಸ್ತಾ ಹೋದೆ, ಅವ್ರ ಬಗ್ಗೆ ನಿಮಗೇನು ಗೊತ್ತಿದೆ ಅಂತೇಳಿ ಹೇಳಿ. ನನಗೆ ಮಾತಾಡಿಸಿದವರಲ್ಲಿ ನನಗೆ ಯಾರಿಗೂ ಸಂಪರ್ಕ ಇಲ್ಲ ಅಥವಾ ನಮಗೇನು ಅಥವಾ ಅಂತ ಹೆಲ್ಪ್ ಮಾಡಿರಲಿಲ್ಲ ಅಂತ ಹೇಳಿದವರೇ ಸಿಗಲಿಲ್ಲ ನನಗೆ. ಯಾರಿವತ್ತು ಸಮಾಜದಲ್ಲಿ ಒಂದು ಸಣ್ಣ ಪರಿಚಯದಲ್ಲಿದ್ದಾರೆ, ಸಾಮಾಜಿಕ ಕ್ಷೇತ್ರದಲ್ಲಿದ್ದಾರೆ, ಹೋಟೆಲ್ ಉದ್ಯಮದಲ್ಲಿದ್ದಾರೆ, ಅಷ್ಟೂ ಜನ ಒಂದಲ್ಲ ಒಂದು ರೀತಿಯಲ್ಲಿ ಈ ಮಹಾನ್ ವ್ಯಕ್ತಿಯಿಂದ ಸಹಾಯ ಪಡೆದವರು, ಮಾರ್ಗದರ್ಶನ ಪಡೆದವರು, ಇಲ್ಲ ಧೈರ್ಯ ಕಂಡುಕೊಂಡವರು. ಅಂಥ ಒಂದು ಗ್ರೇಟ್ ಪರ್ಸ್ನಾಲಿಟಿ ಅಂತೇಳಿ ಹೇಳಿದರೆ ನಮ್ಮ ಈ ಮಹಾನ್ ವ್ಯಕ್ತಿ ಅಂತ ಹೇಳಲಿಕ್ಕೆ ಮತ್ತೊಮ್ಮೆ ನಾನು ಹೇಳ್ತೇನೆ. ಆ ದಿವಸ ಅವರ ಮನೆಗೆ ಹೋದಾಗ ಸಹಿತ ನನಗೆ ತುಂಬ ಆಶ್ಚರ್ಯ ಆದದ್ದು, ನಮ್ಮ ಬೇರೆ ಬೇರೆ ಆತ್ಮೀಯರು ಆ ದಿವಸ ಅಲ್ಲಿದ್ದರು ಅಂತ ಹೇಳಿದರೆ ಇಡೀ ಕ್ಷೇತ್ರದಲ್ಲಿ, ಇಡೀ ಕರಾವಳಿಯಲ್ಲಿ ಎಲ್ರಿಗೂ ಸಹಿತ ಅಲ್ಲ ಒಂದು ರೀತಿಯಲ್ಲಿ ಅವರದ್ದೊಂದು ಛಾಪು ಸಿಕ್ಕಿದೆ. ಹಾಗಾಗಿ ನಾವು ಈ ಹೊಸ ಜನ್ರೇಷನ್ ಏನು ಬರ್ತಾ ಇದೆ ಕರಾವಳಿಯಲ್ಲಿ ನೆನ್ಪಿಟ್ಕೋಬೇಕಾದ್ದು. ಬೇರೆ ಬೇರೆ ಜಿಲ್ಲೆಯವ್ರು ಹೇಳ್ತಾರೆ, ನಿಮ್ಮ ಜಿಲ್ಲೆಯವ್ರ ವಿಶೇಷ ಏನು ಕೇಳಿದ್ರೆ ಮಾರ್ರೆ, ಹತ್ತು ರೂಪಾಯಿ ಇದ್ದರೆ ಅದನ್ನ ಹೋಗಿ ಬೆಂಗಳೂರಿಗೆ, ಬೊಂಬೈದಾಗ, ಊರಾಗೆ ಎಲ್ಲಾರು ಇನ್ವೆಸ್ಟ್ ಮಾಡಿ ತಾನು ದುಡ್ದು ಮತ್ನಾಲ್ಕು ಜನ ದುಡಿಮೆ ಕೊಡ್ತಾರೆ. ನಮ್ಮಲ್ಲಿ ಹತ್ತು ರೂಪಾಯಿ ಹಿಡಿದ್ರೆ ಅದನ್ನ ಐದು ವರ್ಷ ಬಿಟ್ಟು ಕಾಮ್ದು ಅದೇ ಹತ್ತು ರೂಪಾಯಿ, ಮತ್ತೆ ಹತ್ತು ವರ್ಷ ಬಿಟ್ಟು ಕಾಮ್ದು ಅದೇ ಹತ್ತು ರೂಪಾಯಿಯನ್ನು ಜಾಗೃತಿ ಮಾಡೋದ್ರಾಗೆ ನಾವಿರತ್ತೆ ಅಂತೇಳಿ ಹೇಳುವಂಥದ್ದು. ಸೊ ಇಂಥ ವ್ಯಕ್ತಿತ್ವಗಳನ್ನು ಕಟ್ಟಿಕೊಟ್ಟಂಥ ಈ ಜಿಲ್ಲೆ, ಈ ವ್ಯಕ್ತಿತ್ವಗಳು ನಮಗೆಲ್ರಿಗೂ ಮಾದರಿ ಮತ್ತು ಅಗ್ರ ಪಂಕ್ತಿಯಲ್ಲಿ ಇದ್ದಾರೆ. ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನ, ನಾನು ಹೇಳೋದು ಇವ್ರಿಗಿಂತ ಶ್ರೀಮಂತರು ಮತ್ತೆ ಯಾರು ಇರಲಿಲ್ವಾ? ಇದ್ದಾರೆ. ಇವ್ರಿಗಿಂತ ಮತ್ತೊಂದಷ್ಟು ವ್ಯವಹಾರ ಮಾಡಲಿಲ್ವಾ? ಇದ್ದಾರೆ. ಆದರೆ ಇವರು ತನ್ನ ದುಡಿಮೆಯ ಜೊತೆಗೆ ತನಗಿರುವಂಥ ಸಾಮಾಜಿಕ ಕಾಳಜಿ, ಅದೆಲ್ಲಿಯೋ ಒಂದು ಕಮ್ಯುನಿಟಿ ಒಂದು ವಿಷಯಕ್ಕೆ ಇಡದೆ ಯಾರು ಹೋಗಿ ಸಹಾಯ ಕೇಳಿದ್ರು ಸಹಾಯ ಮಾಡಿದ್ದು ಇವರು ವಿಶೇಷ ಅನ್ನುವಂಥದ್ದು ಕೇಳಿದ್ದೇನೆ. ನಾನು ಇಲ್ಲಿ ಬಂದು ಕೂತಾಗಲೂ ಅದೇ ಅಂದ್ಕೊಂಡಿದ್ದೇನೆ, ಒಂದಷ್ಟು ಜನರ ಅನುಭವವನ್ನು ಕೇಳಬೇಕು. ನನ್ನ ಹತ್ರ ನೇರ ಸಂಪರ್ಕವು ಮತ್ತೊಂದು ನನಗೆ ಇರಲಿಲ್ಲ, ಆದರೆ ಅವರ ಒಟ್ಟು ವ್ಯಕ್ತಿತ್ವ ನನಗೆ ಇಂಪ್ರೆಸ್ ಆದದ್ದು. ಹಾಗಾಗಿ ಒಂದಷ್ಟು ಜನರ ಮಾತು ಕೇಳಬೇಕು, ಅವರ ಅನುಭವವನ್ನು ಕೇಳಬೇಕು, ಈ ಕುಟುಂಬದ ನೋವಿನಲ್ಲಿ ನಾವು ಭಾಗವಹಿಸ್ಬೇಕನ್ನುವಂಥ ಭಾವನೆ ಮಾತ್ರ ಇದೆ. ಹಾಗಾಗಿ ಭಕ್ತಿಯಿಂದ ಅವರಿಗೆ ಮತ್ತೊಮ್ಮೆ ನಮನವನ್ನು ಸೇರಿಸ್ತಾ ಅವರ ಕುಟುಂಬಕ್ಕೂ ಅವರ ಅಭಿಮಾನಿ ಬಳಗಕ್ಕೂ ಎಲ್ಲರಿಗೂ ಸಹಿತ.